ಇನ್ನು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ congress ಫುಲ್ ಅಲರ್ಟ್ ಆಗಿದೆ. ದೆಹಲಿಯಲ್ಲೇ ಹೈಕಮಾಂಡ್ ಮ್ಯಾರಥಾನ್ ಮೀಟಿಂಗ್ ಅನ್ನ ಕೂಡ ನಡೆಸ್ತಾ ಇದೆ. ಮಧ್ಯಾಹ್ನದ ಬಳಿಕವೂ ಕೂಡ ಮೀಟಿಂಗ್ ಮೀಟಿಂಗ್ ಮುಂದುವರಿತಾ ಇದೆ. ಹೈಕಮಾಂಡ್ ನಾಯಕರ ಜೊತೆಗೆ ಸಿಎಂ, ಡಿಸಿಎಂ ಕೂಡ ಸಭೆಯನ್ನ ನಡೆಸಿದ್ದಾರೆ. ಕೆ ಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಜೊತೆಗೂ ಕೂಡ ಮೀಟಿಂಗ್ ಅನ್ನು ನಡೆಸಲಾಗಿದೆ. ಇವತ್ತು ಹೈಕಮಾಂಡ್ ಜೊತೆಗೆ ಸಿಎಂ, ಡಿಸಿಎಂ ಮಹತ್ವದ ಸಭೆಯನ್ನು ನಡೆಸಿದೆ. ಚುನಾವಣೆ ಕುರಿತಂತ ಮಾರ್ಗಸೂಚಿಯನ್ನ ಹೈಕಮಾಂಡ್ ಈ ಸಂದರ್ಭದಲ್ಲಿ ಕೊಡುತ್ತೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ರಾಜ್ಯದಲ್ಲಿ ಆ ಮಾರ್ಗಸೂಚಿಗೆ ತಕ್ಕ ಹಾಗೆ ತಯಾರಿಗಳು ಶುರುವಾಗ್ತಾ ಹೋಗುತ್ತವೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಒಂದ್ ಕಡೆ ಇಂಡಿಯಾ ಮೈತ್ರಿಕೂಟಕ್ಕೆ ಸಂಬಂಧಪಟ್ಟ ಹಾಗೆ ಸೀಟ್ ಶೇರಿಂಗು ಮತ್ತೊಂದು ಇದೆಲ್ಲ ಈಗ ಮಾತುಕತೆ ಶುರುವಾಗಿರುವಂಥ ಸಂದರ್ಭ. ಇನ್ನೊಂದು ಕಡೆ congress ನ ನಾಯಕರುಗಳನ್ನ ಇವತ್ತು ದೆಹಲಿಗೆ ಕರೆದು ಮ್ಯಾರಥಾನ್ ಮೀಟಿಂಗ್ ಅನ್ನ ನಡೆಸಲಾಗ್ತಾ ಇದೆ. ಚುನಾವಣೆಗೆ ತಯಾರಿ ಹೇಗಿರಬೇಕು, ಮಾರ್ಗಸೂಚಿಗಳು ಏನೇನಾಗಿರ್ಬೇಕು ಅನ್ನುವಂಥ ವಿಚಾರಗಳು ಬಹಳ ಚರ್ಚಿತ ಆಗ್ತಾ ಇರುವಂತಹ ಸಂದರ್ಭ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಯಾ ರಾಜ್ಯಗಳ congress ನಾಯಕರಿಗೆ ಕೆಲ ಟಾಸ್ಕ್ ಕೊಡುವಂತ ಕಾರ್ಯವೂ ಕೂಡ ನಡೀತಾ ಇದೆ. ಅದರ ಒಂದು ಭಾಗ ಇವತ್ತು ನಡೀತಾ ಇರುವಂತಹ ಸಂದರ್ಭವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗೆ ಸೋನಿಯಾ ಗಾಂಧಿ ಅವರು ಸೇರಿದ ಹಾಗೆ congress ನ ಹಲವು ಹಿರಿಯ ನಾಯಕರುಗಳು ಇದರಲ್ಲಿ ಉಪಸ್ಥಿತರಿದ್ದಾರೆ. ನಮ್ಮ ರಾಜ್ಯದಿಂದ ಸಿಎಂ ಹಾಗೆ ಡಿ ಸಿ ಎಂ ಕೂಡ ಹೋಗಿದ್ದಾರೆ. ಬಹುಶಃ ಬಿ ಕೆ ಹರಿಪ್ರಸಾದ್ ಅವರು ಕೂಡ ಮೀಟಿಂಗ್ನಲ್ಲಿ ಇದ್ರು, ನಾವು ಅದನ್ನು ನೋಡಬಹುದಾಗಿದೆ. ಕೆ ಎಚ್ ಮುನಿಯಪ್ಪ ಹೀಗೆ ಬಹಳಷ್ಟು ನಾಯಕರು ರಾಜ್ಯದಿಂದಲೂ ಕೂಡ ಹೋಗಿದ್ದಾರೆ.